Hi friends, Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಾ ಇರೋದು ಯಾಕೆ ಅಂತ ಅಂದರೆ, ನಾವು ಇವತ್ತು ಬೈಕಲ್ಲಿ ಹೋಗ್ತಾ ಇದ್ದಾಗ ರಸ್ತೆಯ ಬದಿಯಲ್ಲಿ ಒಬ್ಬರು ಕುರಿಗಾಯಿ ಕುರಿಗಳನ್ನು ಮೇಯಿಸಲಿಕ್ಕೆ ಪಕ್ಕದ ಹೊಳೆಯ ಬದಿಗೆ ಹೊಡ್ಕೊಂಡು ಹೋಗ್ತಾ ಇದ್ದದನ್ನು ಗಮನಿಸಿ ನಾವು ಬೈಕನ್ನು ಸೈಡಿಗೆ ಹಾಕಿ ಕುರಿಗಾಯಿ ಹತ್ರ ಹೋದ್ವಿ. ನಾವು ಅವರನ್ನು ಕುರಿಗಳನ್ನು ಸಾಕಾಣಿಕೆ ಮಾಡಿದ್ದು ನೀವಾ, ಹೇಗೆ, ಏನಂತ ಕೇಳಿದ್ವಿ. ಆಗ ಅವರು, ಹೌದು, ಕುರಿಗಳು ನಂದೇ, 5-6 ವರ್ಷಗಳಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೇನೆ, ಇದುವರೆಗೆ ನೂರಾರು ಕುರಿಗಳನ್ನು ಮಾರಾಟ ಮಾಡಿದ್ದೇನೆ, ಈಗ 50 ಕುರಿಗಳಿವೆ ಅಂತ ಹೇಳಿ ಅಂದರು. ಶನಿವಾರ ಸಂತೆ ಸಮೀಪದ ಹೆಮ್ಮನೆ ಗ್ರಾಮದ ಜಯಪ್ಪ ಎಂಬುವವರು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದು ವಾರ್ಷಿಕ 1.5 ಲಕ್ಷ ಆದಾಯ ಗಳಿಸ್ತಾ ಇರುವುದರ ಬಗ್ಗೆ ಅವರಿಂದನೇ ಮಾಹಿತಿಯನ್ನು ತಗೊಂಡ್ವಿ. ಜಯಪ್ಪ ಅವರು ತಮ್ಮ ವೈಯಕ್ತಿಕ ವಿಚಾರವನ್ನು ಬಿಚ್ಚಿಟ್ರು. ಅವರಿಗೆ ಪುಟ್ಟ ಮನೆ, 50 ಸೆಂಟು ಜಾಗ ಬಿಟ್ಟರೆ ಬೇರೆ ಇನ್ಯಾವ ಆಸ್ತಿ ಪಾಸ್ತಿ ಇಲ್ಲ ಅಂತೇಳಿ ಗೊತ್ತಾಯಿತು. ತಾನು ಸಾಕಿದ ಕುರಿಗಳನ್ನು ಮೇಯಿಸಲಿಕ್ಕೆ ಮನೆ ಹತ್ರ ಜಾಗ ಇಲ್ದಿದ್ರೂ ಪಕ್ಕದ ಹೊಳೆ ಬದಿಯಲ್ಲಿ ಕುರಿಗಳನ್ನು ಮೇಯಿಸಲಿಕ್ಕೆ ಪ್ರತಿದಿನ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಹೊಡ್ಕೊಂಡು ಬರ್ತೀನಿ ಅಂತ ಅಂದರು. ಅವರ ಪತ್ನಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ, ನಾನು ಕುರಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂತೇಳಿ ಹೇಳಿದ್ರು. ಹಳ್ಳಿಗಳಲ್ಲಿ 5-6 ಎಕರೆ ಜಮೀನಿದ್ರು ಪಟ್ಟಣ ನಗರಗಳತ್ತ ವಲಸೆ ಹೋಗುತ್ತಾ ಇರುವಾಗ ಮನೆ ಒಂದನ್ನು ಬಿಟ್ಟರೆ ತನಗೆ ಬೇರಿನ್ಯಾವ ಜಾಗ ಇಲ್ದಿದ್ರೂ ಕಷ್ಟಪಟ್ಟು ಶ್ರಮವಹಿಸಿ ಕುರಿ ಸಾಕಾಣಿಕೆ ಮಾಡಿ ಅದರಿಂದ ವಾರ್ಷಿಕ ಲಕ್ಷಾಂತರ ರೂಪಾಯಿಗಳ ಆದಾಯವನ್ನು ಗಳಿಸ್ತಾ ಇರತಕ್ಕಂತಹ ತೀರಾ ಬಡವರ್ಗಕ್ಕೆ ಸೇರಿದ್ದ ಜಯಪ್ಪ ಅವರು ಅವರಿಗೆಲ್ಲ ಪ್ರೇರಣೆಯಾಗಲಿ ಅನ್ನುವಂತಹ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ ಫ್ರೆಂಡ್ಸ್.
ಹೆಸರು? ಜಯಪ್ಪ. ಇದು ಯಾವ ಊರಿದು? ಎಷ್ಟು ಕುರಿಗಳಿದ್ದಾವೆ?
ವಿಡಿಯೋ ನೋಡಿ, ಹಾಗೆಯೇ ಹೇಗನ್ನಿಸ್ತು ಕಮೆಂಟ್ ಮಾಡಿ.
ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ದೀರಿ? 4 ವರ್ಷದಿಂದ. ಓಕೆ. ಇವಾಗ ಎಷ್ಟು ಕುರಿಗಳಿದ್ದಾವೆ?
ಈಗ ಒಂದು 40 ಇದೆ.
ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ?
ನಾಲ್ಕು ಜನ ಇದೆ.
ಯಾರ್ಯಾರು?
ಮಗಳು, ಮಗ, ಹೆಂಡತಿ, ನಾನು.
ಇದ್ದೀರಲ್ವಾ? ಈ 4 ವರ್ಷದಲ್ಲಿ ಕುರಿಗಳು ಹೇಗೆ ನಿಮಗೆ ಪ್ರಾಫಿಟ್ ಬಂದಿದೆಯಾ ಅದರಲ್ಲಿ?
ಪ್ರಾಫಿಟ್ ಒಂದು 40 ಕುರಿ ಮಾರಿದೆ.
ಹಾಂ ಹಾಂ.
ಒಂದು 1.5 ಲಕ್ಷ ರೂಪಾಯಿ ಆಯಿತು.
ಹಾಂ ಹಾಂ ಹಾಂ. ಈಗ ಬೇರೆ ಏನು ಮೇವು ಹಾಕ್ತೀರಾ ನೀವು?
ಹಿಂಡಿ ಕೊಡ್ತಾಯಿದ್ದೀನಿ.
ಇನ್ನು ಸೊಪ್ಪು ಅಂಥವು ಏನಾದರೂ ಕೊಡ್ತೀರಾ?
ಸೊಪ್ಪು, ಹಲಸಿನ ಸೊಪ್ಪು,
ಹಾಂ ಹಾಂ.
ತಡಸಲ್ ಸೊಪ್ಪು
ಹಾಂ.
ಇದೆಲ್ಲ ಕೊಡ್ತೇನೆ.
ಕುರಿಗಳನ್ನ ಬೆಳಗ್ಗೆಯಿಂದ ಮೇಯಿಸೋದಾ ಹೇಗೆ?
ಬೆಳಗ್ಗೆ 9:30 10 ಗಂಟೆಗೆ ಬಿಟ್ಕೊಂಡು ಹೋಗ್ತೀನಿ.
ಇಲ್ಲಿಗೆ ಬರ್ತೀರಾ?
ಹ್ಞೂ.
ಸಂಜೆ ಮನೆಗೆ ಹೋಗ್ತೀರಾ?
ಸಂಜೆ 5:30 ಕಳೆದು ಮನೆ.
ಖರ್ಚಿಗೆಲ್ಲ ಈ ಕುರಿ ಸಾಕಾಣಿಕೆಯಿಂದನಾ?
ಮನೆ ಖರ್ಚಿಗೆ ಕುರಿದು ಆಗುತ್ತೆ, ಹೆಂಡ್ತಿ ಮಾಡಿದ್ದು ಈ ಸಂಘ ಕೀಟಿಗಳು.
ಮುಂದೆ ಕುರಿಗಳನ್ನು ಸಾಕಾಣಿಕೆ ಮಾಡ್ತೀರಾ, ಕಂಟಿನ್ಯೂ ಮಾಡ್ತೀರಾ?
ಮಾಡಬೇಕಂತ ಆಸೆ ಇದೆ, ಮಾಡಲೇಬೇಕು. ನಮಗೇನು ಜಾಗ ತೋಟ ಗದ್ದೆ ಯಾವುದೂ ಇಲ್ಲಲ್ಲ, ಎಲ್ಲ ಇದರಿಂದ ನಮಗೆ ಉಪಕಾರ ಆಗಬೇಕು.
ಹಾಂ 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 ಹಾಂ. ಇನ್ನು ಬೇರೆ ಕುರಿ ಸಾಕಾಣಿಕೆ ಮಾಡ್ತಾರೆ ಅಥವಾ ಹೈನುಗಾರಿಕೆ ಮಾಡ್ತಾರೆ, ಅವ್ರಿಗೆ ಏನು ಹೇಳ್ತೀರಾ ನೀವು?
ಅವರು ನಮ್ಮ ಹಾಗೇನೆ ನೀವು ಮಾಡಿ ಅಂತೇಳಿ ಹೇಳೋದೇ ನಂದು ಆಸೆ.